ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಧರ್ಮಾಮೃತ ಕೃತಿಯ ಒಂಬತ್ತನೇ ಆಶ್ವಾಸದ ಮುಂದುವರೆದ ಕಥಾಭಾಗವನ್ನು ನೋಡೋಣ. ಯಾವುದದು ಅಂದರೆ ಧರ್ಮ ಪ್ರಭಾವನೆ. ಕತೆ ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ಜಯವರ್ಮನ ಮುಖ್ಯ ಮಂತ್ರಿಯಾಗಿರೋ ಬಲಿ ಹಾಗೆ ಅಕಂಪನ ಮುನಿಗಳ ಮಧ್ಯೆ ವಾಗ್ವಾದ ನಡೆದಿದೆ. ಆ ವಾಗ್ವಾದದಲ್ಲಿ ಬಲಿ ಸೋತು ಹೋಗಿದ್ದಾನೆ. ಬಲಿ ತನ್ನ ವಿದ್ಯಾ ಗರ್ವದಿಂದ, ಅಹಂನಿಂದ ಅಕಂಪನ ಮುನಿಗಳಿಗಿಂತ ನಾನೇ ಶ್ರೇಷ್ಠ ಅನ್ನೋದನ್ನು ತೋರಿಸ್ಕೊಳ್ಳೋದಕ್ಕೋಗಿ ಅನೇಕ ಪ್ರಶ್ನೆಗಳನ್ನು ಕೇಳ್ತಾನೆ. ಎಲ್ಲದಕ್ಕೂ ತಕ್ಕ ಉತ್ತರವನ್ನು ಆ ಮುನಿಗಳು ಕೊಡ್ತಾರೆ, ಅವನ ಗರ್ವವನ್ನು ಮುರಿತಾರೆ. ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತ ಹೇಳ್ತಾರಲ್ಲ, ಆ ಗಾದೆ ಥರ, ಅಥವಾ ಕಾಳಗದಲ್ಲಿ ಸೋತ ಹೇಡಿ ನಾಚಿಕೆಯಿಂದ ಕೆರೆಗೆ ಹಾರ್ತು ಅನ್ನೋ ರೀತಿ ಈ ಮುನಿಗಳನ್ನು ಕಾಣಲಿಕ್ಕೆ ಬಂದಿರುವಂಥ ಸಭಿಕರ ಮುಂದೆ, ಮಹಾರಾಜನ ಮುಂದೆ ಅವಮಾನ ಆದರೂ ನನಗೇನೂ ಆಗಿಲ್ಲ ಅನ್ನೋ ರೀತಿ ಮತ್ತೆ ಮುನಿಗಳ ಹತ್ರ ಮಾತಾಡ್ತಾನೆ. ನಿಮ್ಮ ಕಪಟ ತಪಸ್ಸಿನಿಂದ ವಶೀಕರಣ ಮಂತ್ರವನ್ನು ಸಾಧಿಸ್ಕೊಂಡು ಈ ಜನರನ್ನ ಯಾವ ರೀತಿ ಮರಳು ಮಾಡ್ತಾ ಇದ್ದೀರಲ್ಲ, ಆ ಥರ ನನಗೂ ಕೂಡ ನೀವು ಮರಳು ಮಾಡಿದ್ದೀರಾ, ನನ್ನ ಬಾಯಿಯನ್ನು ಕಟ್ಟಾಕಿದ್ದೀರಾ ನಿಮ್ಮ ಮಂತ್ರಶಕ್ತಿಯಿಂದ. ಇಲ್ದಿದ್ರೆ ನನ್ನನ್ನು ಸೋಲ್ಸೋದಕ್ಕೆ ಯಾವುದೇ ಕಾರಣಕ್ಕೂ ಸಾಧ್ಯನೇ ಆಗ್ತಾ ಇರಲಿಲ್ಲ ಅಂತ ತುಂಬ ಕೋಪದಿಂದ ಮಾತಾಡ್ತಾನೆ. ಬಲಿಯ ಈ ಥರ ಉದ್ದಟತನದ ಮಾತುಗಳನ್ನು ಕೇಳಿಸ್ಕೊಂಡಂತಹ ಅಲ್ಲಿ ನೆರೆದಿರೋ ಜನಗಳಿಗೂ ಕೂಡ ತುಂಬಾ ಕೋಪ ಬರುತ್ತೆ, ಇವನೇನು ಈ ಥರ ಮಾತಾಡ್ತಾ ಇದ್ದಾನಲ್ಲ ಅಂತ. ಈತ ಮಹಾರಾಜನ ಬೆಂಬಲ ಇದೆ ಅಂತ ಇಷ್ಟೆಲ್ಲ ಸೊಕ್ಕಿನಿಂದ ಮಾತಾಡ್ತಾ ಇದ್ದಾನೆ. ಮುನಿಯನ್ನ ಯಾರಾದರೂ ಗೆಲ್ಲೋದಕ್ಕೆ ಸಾಧ್ಯನಾ? ಅದೆಲ್ಲ ಇವನ್ ಭ್ರಮೆ. ಅವರನ್ನು ಗೆಲ್ಲೋದಕ್ಕಾಗಲಿಲ್ಲ ಅಂತ ಬಾಯಿಗೆ ಬಂದಂಗೆ ಹರಡ್ತಾ ಇದ್ದಾನೆ. ಥೂ ನೀಚ, ಪರಮ ಪಾಪಿ ಅಂತ ಜನ ಬಲಿಯನ್ನು ಬೈತಾ ಇರ್ತಾರೆ. ನೋಡಿ, ಇದು ಕೇವಲ ಜನಗಳಿಗೆ ಮಾತ್ರ ಕೋಪ ತರಿಸ್ಲಿಲ್ಲ ಅವನ ಮಾತು, ರಾಜನಿಗೂ ಕೂಡ ತುಂಬಾನೇ ಕೋಪ ಬರುತ್ತೆ. ಇಷ್ಟಾದರೂ ಇವನಿಗೆ ಬುದ್ಧಿ ಬರಲಿಲ್ವಲ್ಲ ಅಂತ ರಾಜ ಸ್ವಲ್ಪ ಬೇಸರ ಪಟ್ಕೊತಾರೆ, ಯಾಕಂದರೆ ಅವನು ಮಂತ್ರಿ ಆಗಿದ್ದ ಅಲ್ವಾ. ಹಾಗಾಗಿ ತನ್ನ ಹಳದಿ ಕಣ್ಣಿಂದ ಲೋಕವನ್ನು ನೋಡಿದ್ರೆ ಅದೆಲ್ಲ ಹಳದಿಯಾಗೇ ಕಾಣೋದು. ಏ ಬಲಿ, ಇವರು ಸರ್ವಜ್ಞರಾದ ಹಿರಿಯರು, ಅವರ ಯೋಗ್ಯತೆಯನ್ನು ಅರಿಯದೆ ಮೂರ್ಖತನದಿಂದ ಮಾತಾಡ್ತಾ ಇದೀಯಾ? ಧೂರ್ತನಾದ ನೀನು ನನ್ನ ಮುಂದೆಯೇ ಮುನಿಗಳ ಬಗ್ಗೆ ಇಷ್ಟು ಕೆಟ್ಟದಾಗಿ ಹೀನ ವಚನಗಳಿಂದ ನಿಂದಿಸಿದ್ಯಾ? ಆದ್ದರಿಂದ ನಿನ್ನ ಮಾತುಗಳು ಮರಣದಂಡನೆಗೆ ಅರ್ಹವಾದವು. ಇದಕ್ಕೆ ತಕ್ಕ ಬೆಲೆಯನ್ನು ನೀನು ತೆರಲೇಬೇಕು. ನೀನು ನಿನ್ನ ವಂಶದವರು ಈ ಊರಿನಲ್ಲಿ ಇರುವುದು ಬೇಡ. ಇದೇ ಕ್ಷಣ ನಿನ್ನನ್ನು ಗಡಿಪಾರು ಮಾಡ್ತಾ ಇದ್ದೀನಿ ಅಂತ ರಾಜ ಆಜ್ಞೆ ಮಾಡಿಬಿಡ್ತಾನೆ. ಅದಾದಮೇಲೆ ಮುನಿಗಳಿಗೆ ನಮಸ್ಕಾರವನ್ನು ಮಾಡಿ ಅರಮನೆಗೆ ವಾಪಸ್ ಹೋಗ್ತಾನೆ. ಯಾರು? ಜಯವರ್ಮ ರಾಜ. ಇತ್ತ ಬಲಿಗೆ ತುಂಬಾ ಬೇಸರ ಆಗಿರುತ್ತೆ. ಆದರೂ ಕೂಡ ರಾಜನ ಆಜ್ಞೆಯನ್ನು ಪಾಲಿಸಲೇಬೇಕಲ್ವಾ. ತನ್ನ ಒಡ ಹುಟ್ಟಿದವರ ಜೊತೆಗೆ ಊರು ಬಿಟ್ಟು ಹೋಗ್ತಾ ಇರಬೇಕಾದ್ರೆ ದಾರಿಯಲ್ಲಿ ಬಲಿಯನ್ನು ಕುರಿತು ಅವರು ಒಡ ಹುಟ್ಟಿದವರು ಮಾತಾಡ್ತಾರೆ ನೋಡಿ. ಅಣ್ಣ, ಸುಖದ ಮದದಿಂದ ಉಣ್ಣುವವರ ಬಾಯಿಗೆ ಮಣ್ಣು ಹಾಕಿದ ಕೆಲಸವನ್ನು ಮಾಡಿಬಿಟ್ಟಿಯಲ್ಲ ನೀನು, ಎಂಥ ದಡ್ಡ ಕೆಲಸ ಮಾಡಿದೆ ನೀನು. ನೋಡು, ನಾವಿವಾಗ ಊರು ಬಿಟ್ಟು ಹೋಗುವಂಥ ಪರಿಸ್ಥಿತಿ ಬಂದಿದೆ, ಈಗೇನು ಮಾಡೋದು ಅಂತ ತುಂಬಾ ಬೇಸರದಲ್ಲಿ ಹೋಗ್ತಾ ಇರ್ತಾರೆ. ಈಗಾಗಲೇ ರಾಜನಿಂದ ಅವಮಾನ ಆಗಿದೆ ಆ ಮುನಿಗಳ ಮುಂದೆ. ಇನ್ನು ತನ್ನ ಬಂಧು ಬಾಂಧವರೇ ಅವಮಾನ ಮಾಡ್ತಿರೋದನ್ನ ನೋಡಿ ಬಲಿಗೆ ವಿಪರೀತ ಕೋಪ ಬಂದ್ಬಿಡುತ್ತೆ. ಆ ಕೋಪ ಎಷ್ಟರ ಮಟ್ಟಿಗಿರುತ್ತೆ ಅಂದರೆ ಇದಕ್ಕೆಲ್ಲ ಕಾರಣ ಮುನಿಗಳೇ, ಅವನನ್ನು ಕೊಲ್ಲದೇ ಇದ್ದರೆ ನಾನು ಮಂತ್ರಿನೇ ಅಲ್ಲ ಅಂತ ಅಲ್ಲೇ ಪ್ರತಿಜ್ಞೆ ಮಾಡ್ತಾನೆ.
ಅಲ್ಲಿಂದ ಮುಂದೆ ಹಸ್ತಿನಾಪುರಕ್ಕೆ ಪ್ರಯಾಣವನ್ನು ಬೆಳೆಸ್ತಾರೆ. ಹಸ್ತಿನಾಪುರ ಯಾರ ರಾಜ್ಯ ಆಗಿತ್ತು? ಪದ್ಮರಾಜನ ರಾಜ್ಯ. ಆ ಪದ್ಮರಾಜನ ಬಳಿ ಆಳಾಗಿ ಕೆಲಸಕ್ಕೆ ಸೇರ್ಕೊತಾನೆ ಬಲಿ. ಕೆಲ ಕಾಲ ಕಳೆಯುತ್ತೆ. ಒಂದಿನ ಪದ್ಮರಾಜ ಮತ್ತು ಸಿಂಹಕೀರ್ತಿಯ ಸೈನ್ಯಕ್ಕೆ ಯುದ್ಧ ನಡೀತಾ ಇರುತ್ತೆ. ಯುದ್ಧದ ನಡುವೆ ಒಬ್ಬ ಸೈನಿಕ ರಾಜನ ಹತ್ರ ಬಂದ್ಬಿಟ್ಟು, ದೇವ, ನಮ್ಮ ಸೈನ್ಯ ಸೋಲುವ ಹಂತ ತಲುಪಿದೆ ಅಂತ ಹೇಳ್ತಾನೆ. ಇದರಿಂದ ರಾಜ ಪೆಚ್ಚಾಗಿ ಈಗೇನು ಮಾಡೋದು ಅಂತ ಚಿಂತೆಯಲ್ಲಿರ್ಬೇಕಾದ್ರೆ ಇದೇ ಸರಿಯಾಗಿರೋಂಥ ಸಮಯ ಅಂತ ಮಂತ್ರಿ ಆಗಿದ್ನಲ್ಲ ಆಗ ಈಗ ಪದ್ಮರಾಜನ ಆಳು ಹಾಂ ಆ ಬಲಿ, ಪ್ರಭು ನನಗೆ ಯುದ್ಧದ ಕೆಲಸವನ್ನು ವಹಿಸಿ ಅಂತ ಬೇಡ್ಕೊತಾನೆ. ಪದ್ಮರಾಜನಿಗೆ ಸ್ವಲ್ಪ ಆಶ್ಚರ್ಯ ಆಗುತ್ತೆ, ಇವನೇನು ಮಾಡ್ಬೋದು ಅಂತ. ಯಾಕಂದರೆ ಈಗ ಆಲ್ರೆಡಿ ಎಲ್ಲ ಕೈ ಜಾರಿ ಹೋಗೋ ಕಾಲ ಸಮೀಪ ಬಂದ್ಬಿಟ್ಟಿದೆ, ಇವನು ಇನ್ನೇನು ತಾನೇ ಮಾಡ್ತಾನೆ ಮಹಾ, ಒಂದು ಅವಕಾಶ ಕೊಟ್ಟು ನೋಡೋಣ ಅಂತ ಅಂದ್ಕೊಂಡು ಇವಾಗ ಪದ್ಮರಾಜ ಸರಿ ಆಯಿತು, ಅದೇನು ಮಾಡ್ತೀಯ ಮಾಡಿ ಹೋಗು ಅಂತ ಹೇಳ್ತಾನೆ. ರಾಜನ ಅಪ್ಪಣೆಯನ್ನು ಪಡ್ಕೊಂಡು ಬಲಿ ಈಗ ಅನೇಕ ದಿನಗಳ ಕಾಲ ಯುದ್ಧವನ್ನು ಮಾಡ್ತಾನೆ. ತನ್ನ ಕುತಂತ್ರದಿಂದ ಛಲದಿಂದ ಹೋರಾಡಿ ಸಿಂಹಕೀರ್ತಿಯನ್ನು ಬಂಧಿಸಿ ನಾಯಿ ಕಟ್ಟಾಕೊಂತ ರೀತಿಯಲ್ಲಿ ಕಟ್ಟಾಕೊಂಡು ಮಹಾರಾಜ ಪದ್ಮರಾಜನ ಬಳಿಗೆ ಅವನನ್ನು ಕರ್ಕೊಂಡ್ಬರ್ತಾನೆ. ಈಗಂತೂ ಪದ್ಮರಾಜನಿಗೆ ತುಂಬಾನೇ ಖುಷಿಯಾಗುತ್ತೆ, ಇವನೆಂಥ ಕೆಲಸ ಮಾಡ್ದ ಭೇಷ್ ಅಂತ ಅವನ ಅದ್ವಿತೀಯ ಪರಾಕ್ರಮವನ್ನು ಮೆಚ್ಕೊಂಡು ಅವನಿಗೆ ತನ್ನ ಮಹಾಮಂತ್ರಿ ಪದವಿಯನ್ನು ಕೊಡ್ತಾನೆ. ಮಹಾರಾಜನ ಆನಂದವನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ, ಅಷ್ಟೊಂದು ಖುಷಿಯಾಗಿರುತ್ತಲ್ವಾ. ಹಾಗಾಗಿ ಬಲಿ ನಿನಗೇನು ಬೇಕು ಕೇಳ್ಕೊ ಅಂತ ಕೇಳ್ತಾನೆ. ಬಲಿಗೆ ತುಂಬಾನೇ ಖುಷಿಯಾಗಿರುತ್ತೆ, ಯಾಕಂದರೆ ಇವನ ಮನಸ್ಸಲ್ಲಿ ಬೇರೆನೇ ಆಸೆ ಇತ್ತು, ಅದಕ್ಕೋಸ್ಕರ ತುಂಬಾನೇ ಖುಷಿ ಪಡ್ಕೊತಾನೆ. ಮಹಾರಾಜ, ನೀವು ಕೊಟ್ಟ ಮೆಚ್ಚನ್ನು ನನಗೆ ಬೇಕಾದಾಗ ಪಡೆಯುವೆ, ಅದುವರೆಗೆ ನಿಮ್ಮ ದಿವ್ಯ ಚಿತ್ತದಲ್ಲಿಯೇ ಇರಿಸಿಕೊಳ್ಳಿ ಅಂತ ಬೇಡ್ಕೊತಾನೆ. ಅಂದರೆ ಈಗ ಕೇಳೋದಿಲ್ಲ, ನನಗೆ ಯಾವಾಗ ಅವಶ್ಯಕತೆ ಇದೆಯೋ ಆವಾಗ ಕೇಳ್ಕೊತೀನಿ, ಅದು ನಿಮ್ಮ ಹತ್ರನೇ ಇರಲಿ ಅಂತ ಬಲಿ ಹೇಳ್ತಾನೆ. ಸರಿ ಆಯಿತು, ನಿನಗೆ ಬೇಕಾದಾಗ ಕೇಳ್ಕೊ ಅಂದ್ಬಿಟ್ಟು ತಥಾಸ್ತು ಅಂತ ಮಹಾರಾಜ ಹೇಳ್ತಾನೆ. ಈ ಮಹಾರಾಜನಿಗೇನು ಈ ಬಲಿ ನನ್ನ ರಾಜ್ಯವನ್ನು ಉಳಿಸ್ಕೊಟ್ಟು ಶತ್ರುವನ್ನು ಮಟ್ಟ ಹಾಕಿದಾನೆ ಅನ್ನೋ ಖುಷಿ. ಆದರೆ ಬಲಿಗೆ ಹೇಗಾದರೂ ಮಾಡಿ ಆ ಮುನಿಗೆ ಪಾಠ ಕಲಿಸ್ಬೇಕು, ಅದಕ್ಕೆ ಒಂದು ಒಳ್ಳೆ ಹಾದಿ ಸಿಕ್ತು ಅನ್ನೋ ಖುಷಿ. ಸರಿ, ಹೀಗೆ ಕೆಲ ಕಾಲ ಕಳೆಯುತ್ತೆ. ಒಂದು ದಿನ ಆ ಅಕಂಪನಾಚಾರ್ಯರು ತಮ್ಮ ಐನೂರು ಮಂದಿ ಶಿಷ್ಯರ ಸಮೇತವಾಗಿ ಹಸ್ತಿನಾಪುರದ ಹೊರವಲಯದ ಸಿತಗಿರಿಯಲ್ಲಿ ಬೀಡುಬಿಟ್ಟು ಚತುರ್ಮಾಸ ಆಗಿರೋ ಕಾರಣ ಯೋಗದಲ್ಲಿ ನಿರತರಾಗಿರ್ತಾರೆ. ಐನೂರು ಮಂದಿ ಶಿಷ್ಯರ ಸಮೇತವಾಗಿ ಅಕಂಪನ ಮುನಿಗಳು ಯೋಗದಲ್ಲಿ ನಿರತರಾಗಿದ್ದಾರೆ. ಈ ವಿಷಯ ಮಹಾರಾಜನಿಗೆ ಗೊತ್ತಾಗಿ ತುಂಬಾನೇ ಖುಷಿಯಲ್ಲಿ ಅವರಿರೋಂಥ ಜಾಗಕ್ಕೆ ಹೋಗಿ ವಂದಿಸಿ ಅರ್ಚಿಸಿ ಸ್ವಲ್ಪ ಕಾಲ ಧರ್ಮಶ್ರವಣವನ್ನು ಕೇಳಿ ಧರ್ಮೋಪದೇಶವನ್ನು ಕೇಳಿ ವಾಪಸ್ ಅರಮನೆಗೆ ಬರ್ತಾರೆ. ಈ ವಿಷಯ ಇವಾಗ ಬಲಿ ಗೊತ್ತಾಗದೇ ಇರುತ್ತಾ? ಹಿಂದೆ ಜಯವರ್ಮನ ಆಸ್ಥಾನದಲ್ಲಿ ಮಂತ್ರಿ ಪದವಿಯಲ್ಲಿದ್ದೆ, ಇವನಿಂದ ಇವತ್ತು ನನಗೆ ಇಂಥ ಸ್ಥಿತಿ ಬಂತು ಅಂತ ಈಗ ಆಲ್ರೆಡಿ ತುಂಬಾನೇ ಕೋಪದಲ್ಲಿದ್ದಾರೆ ಇವರು. ಬಲಿ ಹುಡುಕ್ತಿರೋ ಬಳ್ಳಿ ಕಾಲಿಗೆ ತೊಡರ್ಕೊಂಡ ಹಾಗೆ ತಾನು ಕೊಲ್ಬೇಕು ಅನ್ಕೊಂಡಿದ್ದಂಥ ಶತ್ರು ನಾನು ಇರೋ ಕಡೆನೇ ಬಂದಿದ್ದೇನೆ ಅನ್ನೋ ಸುದ್ದಿ ಕೇಳಿ ಬಲಿಗೆ ತುಂಬಾನೇ ಖುಷಿಯಾಗುತ್ತೆ. ಈಗ ಬಲಿ ಮಹಾರಾಜನ ಹತ್ರ ಬರ್ತಾನೆ. ಯಾಕಂದರೆ ಮಹಾರಾಜ ಈ ಹಿಂದೆ ನಿನಗೇನು ಬೇಕೋ ಕೇಳ್ಕೊ ಅಂತ ಹೇಳಿದಾಗ ಅದು ನಿಮ್ಮ ಹತ್ರನೇ ಇರಲಿ, ನನಗೆ ಕಾಲ ಬಂದಾಗ ಕೇಳ್ಕೊತೀನಿ ಅಂತ ಹೇಳಿದ್ರಲ್ವಾ, ಆ ಕಾಲ ಈಗ ಬಂದಿದೆ. ಮಹಾರಾಜನ ಹತ್ರ ಬರ್ತಾನೆ ಇವಾಗ ಬಲಿ. ಮಹಾರಾಜನ ಬಳಿ ಬಂದು, ದೇವ, ನೀವು ನನಗೆ ಅಂದು ಕೊಟ್ಟ ಉಡುಗೊರೆಯನ್ನು ಈಗ ಕೇಳ ಬಯಸುತ್ತೇನೆ, ದಯಪಾಲಿಸಬೇಕು ಅಂತ ಬೇಡ್ಕೊತಾನೆ. ಆಗ ರಾಜ ಸರಿ ಆಯಿತು, ನಿನಗೆ ಅಂತ ಕೊಟ್ಟ ಮೇಲೆ ಅದು ನಿನಗೇನೆ, ಏನು ಬೇಕು ಕೇಳ್ಕೋ ಅಂತ ಹೇಳ್ತಾರೆ. ಈಗ ಬಲಿ, ದೇವ, ತಮಗೂ ನಾಡಿಗೂ ಶಾಂತಿಗಾಗಿ ಒಂದು ಯಜ್ಞ ಮಾಡಬೇಕು ಅಂತ ಆಸೆ ಪಟ್ಟಿದ್ದೀನಿ. ಈ ಯಜ್ಞದಿಂದ ಸುರಾಸುರರೆಲ್ಲ ಸಂತೃಪ್ತಿ ಹೊಂದುವುದರಿಂದ ನಮಗೆ ಹಿರಿದಾದ ಫಲ ಸಿಗುತ್ತದೆ. ಆದ್ದರಿಂದ ತಮ್ಮ ರಾಜ್ಯವನ್ನು ಹದಿನೈದು ದಿನಗಳ ಕಾಲ ನನ್ನ ವಶಕ್ಕೆ ನೀಡಬೇಕು ಅಂತ ಬೇಡ್ಕೊತೀನಿ, ಮಹಾಪ್ರಭುಗಳು ದಯಪಾಲಿಸಬೇಕು ಅಂತ ಬಲಿ ಈ ಬೇಡಿಕೆಯನ್ನು ಮುಂದಿಡ್ತಾನೆ. ಬಲಿಯ ಬೇಡಿಕೆಯನ್ನು ಕೇಳಿದಂಥ ರಾಜನಿಗೆ ಆಶ್ಚರ್ಯ ಆಗುತ್ತೆ, ಇದೇನು ಕೇಳ್ತಾ ಇದ್ದಾನೆ ಇವನು ಅಂತ. ಆದರೂ ಕೊಟ್ಟ ಮಾತನ್ನು ಹಿಂದೆ ವಾಪಸ್ ತಗೊಳ್ಳೋದಕ್ಕಾಗೋದಿಲ್ಲ ಅಲ್ವಾ? ಹಾಗಾಗಿ ಬಲಿಯ ಬೇಡಿಕೆ ಅಸಮಂಜಸ ಅಂತ ಅನ್ಸಿದ್ರು ಕೂಡ ರಾಜ ಒಪ್ಕೊತಾನೆ. ಸರಿ ಆಯಿತು, ತಥಾಸ್ತು, ನೀನು ಏನು ಬೇಡ್ಕೊಂಡಿದ್ಯೋ ಅದನ್ನೇ ನಿನಗೆ ನಾನು ಕೊಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಅಂತಃಪುರದ ಕಡೆ ಹೋಗ್ತಾನೆ. ಇಲ್ಲಿಂದ ಹದಿನೈದು ದಿನಗಳ ಕಾಲ ಬಲಿಗೆ ಈ ರಾಜ್ಯದ ಉಸ್ತುವಾರಿ ಆಡಳಿತ ಎಲ್ಲ ನೇಮಿಸ್ಬಿಟ್ಟು ಅವನು ಹೊರಟೋಗ್ಬಿಡ್ತಾನೆ. ಈ ಕಡೆ ಬಲಿಗೆ ಅವಮಾನ ಮಾಡಿರುವಂತಹ ಮುನಿಗಳನ್ನು ನಾನಾ ವಿಧವಾಗಿ ಹಿಂಸೆ ಮಾಡಿ ಕೊಲ್ತೀನಿ ಅಂತ ಮನಸ್ಸಲ್ಲೇ ತುಂಬಾ ಖುಷಿ ಪಟ್ಕೊತಾ ಇರ್ತಾನೆ. ಯಾಕಂದರೆ ಮಹಾರಾಜ ತನ್ನ ಬೇಡಿಕೆಗೆ ಅಸ್ತು ಒಂದಾಯಿತು, ಈಗಂತೂ ಅವನಿಗೆ ಹೇಳೋರು ಕೇಳೋರು ಯಾರೂ ಇರೋದಿಲ್ಲ. ನೋಡಿ, ಈ ವಿಷಯ ರಾಜನು ಗೊತ್ತಾದರೆ ಏನಾಗ್ತಿತ್ತು, ಅದು ಕೂಡ ಇವನು ಆಲ್ರೆಡಿ ಯೋಚನೆ ಮಾಡಿದ್ದ, ಹಾಗಾಗಿ ಈ ಬೇಡಿಕೆಯನ್ನು ಇಟ್ಟಿದ್ದಾನೆ. ಈ ವಿಷಯ ಏನಾದರೂ ನಮ್ಮ ಮಹಾರಾಜ ಪದ್ಮರಾಜನ್ ಗೊತ್ತಾಯಿತು ಅಂದರೆ ಅವನು ಜಿನ ವ್ಯಕ್ತಿಯಾಗಿದ್ದ, ಜಿನಾನುರಾಗಿಯಾಗಿದ್ದ. ಜೈನ ಧರ್ಮದ ಪಾಲಕನಾಗಿರುವಂತಹ ನಮ್ಮ ಮಹಾರಾಜ ಎಳ್ಳಷ್ಟು ಲೋಪ ಬರ್ದಂಗೆ ಅವ್ರಿಗೆ ಯಾವುದೇ ರೀತಿಯಾದಂಥ ಹಿಂಸೆ ನೋವುಗಳಾಗ್ದಂಗೆ ತುಂಬ ಚೆನ್ನಾಗಿ ಅವ್ರಿಗೆ ಗೌರವಪೂರ್ವಕವಾಗಿ ನಡ್ಸ್ಕೊತಾ ಇದ್ದ. ಅಂಥವನಿಗೆ ನಾನೇನಾದರೂ ಈ ಥರ ಹಿಂಸೆ ಕೊಟ್ಟು ಕೊಲ್ತೀನಿ ಅನ್ನೋದು ಗೊತ್ತಾಯಿತು ಅಂದರೆ ನನ್ನನ್ನೇ ಅವನು ನಾನಾ ವಿಧವಾಗಿ ಚಿತ್ರ ಹಿಂಸೆ ಕೊಟ್ಬಿಟ್ಟು ಸಾಯಿಸ್ಬಿಡ್ತಾನೆ ಅನ್ನೋದು ಬಲಿ ಗೊತ್ತಿತ್ತು. ಹಾಗಾಗಿ ಅವನನ್ನು ಹೇಗಾದರೂ ಮಾಡಿ ಇಲ್ಲಿಂದ ಸಾಗಿಸ್ಬೇಕು ಅಂತ ಅಂದ್ಬಿಟ್ಟು ಕಪಟ ಭಕ್ತಿಯನ್ನು ಪ್ರೀತಿಯನ್ನು ತೋರಿಸಿ ತನ್ನ ಬೇಡಿಕೆಯನ್ನು ಈಡೇರಿಸ್ಕೊತಾನೆ. ಅವನಿಗೆ ಗೊತ್ತೇ ಆಗಬಾರ್ದು ನಾನು ಏನು ಮಾಡ್ತೀನಿ ಮುನಿಗಳಿಗೆ ಅನ್ನೋದನ್ನ ಈ ಥರ ಮರೆಮಾಚ್ತಾ ಇದ್ದಾನೆ, ನಿಮಗೋಸ್ಕರ ಈ ರಾಜ್ಯದ ಸಲುವಾಗಿ ಯಜ್ಞವನ್ನು ಮಾಡ್ತೀನಿ ಅಂತ. ನೆಕ್ಸ್ಟ್ ಏನು ಮಾಡ್ತಾನೆ ಅವನು ಅಂದರೆ, ಚತುರ್ಮಾಸದಲ್ಲಿರುವಂಥ ಮುನಿಗಳು ಎಲ್ಲಿದ್ದಾರೋ ಅಲ್ಲೇ ಬೀಡು ಬಿಟ್ಟಿರ್ತಾರೆ, ಬೇರೆ ಕಡೆ ಹೋಗೋದಿಲ್ಲ ಅನ್ನೋದು ಈ ಮುನಿಗೆ ಗೊತ್ತಿರುತ್ತಲ್ವ. ಅದನ್ನೇ ಒಂದು ಉಪಾಯ ಮಾಡಿಕೊಂಡು ತಾನು ಯೋಗವನ್ನು ಕೈಗೊಂಡು ತನ್ನ ಯಜ್ಞ ಮುಗಿಯೋವರೆಗೂ ಋಷಿಗಳು ಈ ಊರಲ್ಲಿರೋದು ಬೇಡ, ದಯವಿಟ್ಟು ಎಲ್ಲ ಹೊರಟೋಗಿ ಅಂತ ಘೋಷಣೆ ಡಂಗುರ ಸಾರ್ತಾನೆ. ಯಾಕಂದರೆ ಅವರು ಒಂದು ಸಲ ಒಂದು ಈ ಚತುರ್ಮಾಸದಲ್ಲಿ ಬಂದು ಬೀಡು ಬಿಟ್ಟಿದ್ದಾರೆ ಅಂತಂದರೆ ಅವ್ರು ಎಲ್ಲೂ ಹೋಗೋದಿಲ್ಲ. ಹಾಗಾಗಿ ಬಲಿ ಈ ಥರ ಉಪಾಯವನ್ನು ಮಾಡ್ತಾನೆ. ನೋಡಿ, ಈ ಘೋಷಣೆ ಅಕಂಪನಾಚಾರ್ಯರಿಗೂ ಕೂಡ ಗೊತ್ತಾಗುತ್ತೆ. ಹಸಿತಗಿರಿಯಲ್ಲಿ ಒಂದು ಗುಹೆಯಲ್ಲಿ ಬೀಡು ಬಿಟ್ಟಿದ್ರಲ್ವಾ ಐನೂರು ಮಂದಿ ಶಿಷ್ಯರ ಸಮೇತವಾಗಿ, ಅವ್ರಿಗೂ ಕೂಡ ಈ ಘೋಷಣೆ ತಲುಪುತ್ತೆ. ಅವ್ರ ಜೊತೆಲಿರುವಂಥ ಶಿಷ್ಯರನ್ನು ಉದ್ದೇಶಿಸಿ ಮುನಿಗಳು ಇವಾಗ ಮಾತಾಡ್ತಾರೆ. ಅವರವರು ಮಾಡಿರುವಂತಹ ಪಾಪ ಪುಣ್ಯಗಳಿಗನುಸಾರವಾಗಿ ಫಲ ಉಂಟಾಗ್ತದೆ.
ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅನ್ನೋರೆಲ್ಲ ದೊಡ್ಡವರಾಗೋದಕ್ಕೆ ಸಾಧ್ಯನಾ? ಯಾವುದೇ ಕಾರಣ ಇಲ್ಲದೆ ಬೇರೆಯವರನ್ನ ಮೋಸದಿಂದ ನಾಶ ಮಾಡಿಬಿಡ್ತೀವಿ ಅನ್ನೋ ಜನರು ನರಕಕ್ಕೆ ಹೋಗೋದು. ನಾವೀಗ ಈ ಸದ್ಯದ ಪರಿಸ್ಥಿತಿಯಲ್ಲಿ ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೆ ಪರಮಾಗಮ ಭಾವನೆಯಿಂದ ನಿರ್ಮಲ ಚಿತ್ತರು, ಧೈರ್ಯವಂತರು, ನಿರ್ಭಯರು ಆಗಿರಬೇಕು ಅಂತ ಉಪದೇಶ ಕೊಡ್ತಾರೆ. ಅದರಂತೆ ಅವರೆಲ್ಲರೂ ಕೂಡ ಈ ಬಲಿ ತಮಗೆ ಮಾಡಬೇಕಾಗಿರುವಂತಹ ತೊಂದರೆಗಳು ಕೊನೆ ಆಗೋವರೆಗೂ ಕೂಡ ಆಹಾರ, ಶರೀರ ನಿವೃತ್ತಿಯನ್ನು ಕೈಗೊಂಡು ಮನಸ್ಸಲ್ಲಿ ಜಿನಸ್ತುತಿಯನ್ನು ಮಾಡ್ತಾ ನಾವಿಲ್ಲೇ ಧ್ಯಾನಸ್ಥರಾಗಿರ್ಬೇಕು ಅಂತ ನಿರ್ಧಾರ ಮಾಡಿಕೊಂಡು ಧ್ಯಾನ ಸ್ಥಿತಿಯಲ್ಲಿ ಮಗ್ನರಾಗ್ತಾರೆ. ಇತ್ತ ರಾಜ್ಯದಲ್ಲಿ ಬಲಿ ಘೋಷಣೆ ಹೊಡೆಸಿದ್ದ ಅಲ್ವಾ, ತನ್ನ ಇಚ್ಛೆಯಂತೆ ಘೋಷಣೆ ಹೊಡೆಸಿ ಆಯ್ತು. ಇವಾಗ ಆ ಮುನಿಗಳೆಲ್ಲರೂ ಊರು ಬಿಟ್ಟು ಹೋದ್ರು ಅನ್ನೋದನ್ನ ತುಂಬ ದೊಡ್ಡದಾಗಿ ಸುಳ್ಳು ಪ್ರಚಾರವನ್ನು ಮಾಡಿಸ್ತಾನೆ ಬಲಿ. ಅದು ಏನಕ್ಕೋಸ್ಕರ, ರಾಜನಿಗೆ ಈ ವಿಷಯ ಮುಟ್ಟಿಸ್ಬೇಕಾಗಿರುತ್ತೆ, ಹಾಗಾಗಿ ತುಂಬ ದೊಡ್ಡದಾಗಿ ಸುಳ್ಳು ಪ್ರಚಾರವನ್ನು ಮಾಡಿಸ್ತಾನೆ. ಹದಿನೈದು ದಿವಸದ ರಾಜನ ಮದದಿಂದ ಮೆರಿತಾ ಇರ್ತಾನೆ ಈ ಬಲಿ. ಪಾಪ ಊರಿನ ಜನ ಎಲ್ಲ ಇವನನ್ನು ನೋಡಿ ತುಂಬ ಭಯದಿಂದ ನಡುಗ್ತಾ ಇರ್ತಾರೆ. ಬಲಿಯ ಉಗ್ರತೆ ತುಂಬ ತೀವ್ರವಾಗೋಗ್ಬಿಟ್ಟಿರುತ್ತೆ, ಅಷ್ಟು ಭಯವನ್ನ ಪಡಿಸಿರ್ತಾನೆ ಜನಗಳಿಗೆಲ್ಲ ಇವನು. ಅಧಿಕಾರ ವಹಿಸ್ಕೊಂಡು ಎರಡೇ ದಿನಗಳಲ್ಲಿ ಪ್ರಜೆಗಳು ಮತ್ತು ನಾಡನ್ನ ತನ್ನ ಆಜ್ಞಾನುವರ್ತಿಯಾಗಿ ಮಾಡ್ಕೊಂಡಿರ್ತಾನೆ. ತನ್ನ ಪ್ರತಿಜ್ಞೆ ತೀರಿಸ್ಕೊಳ್ಳೋದಕ್ಕೋಸ್ಕರ ಸರಿಯಾದಂತಹ ಸಮಯ ಬಂತು ಇವಾಗ ಅಂತ ತುಂಬ ಖುಷಿಯಲ್ಲಿ ಆ ಅಕಂಪನಾಚಾರ್ಯರಿದ್ರಲ್ವಾ ಅಸಿತಗಿರಿ, ಅಲ್ಲಿಗೆ ಹೋಗ್ತಾನೆ. ಇದುವರೆಗೂ ತನ್ನ ಮನಸ್ಸಲ್ಲಿ ಏನು ಯೋಜನೆ ಹಾಕ್ಕೊಂಡಿದ್ದೀನಿ ಅಂತ ಯಾರ ಹತ್ರನೂ ಹೇಳ್ಕೊಂಡಿರೋದಿಲ್ಲ ಬಲಿ. ಯಾಕಂದರೆ ಹೇಳಿದ್ರೆ ಅದು ರಾಜನವರೆಗೂ ಹೋಗುತ್ತೆ ಅಂತ ಗೊತ್ತಿರುತ್ತಲ್ವ, ಹಾಗಾಗಿ ಯಾರಿಗೂ ಹೇಳ್ಕೊಂಡಿರೋದಿಲ್ಲ. ತಾನು ಮಾಡಬೇಕಾಗಿರೋಂಥ ಯಜ್ಞಕ್ಕೆ ಸೂಕ್ತ ಜಾಗವನ್ನು ಹುಡುಕೊಂತ ಅಸಿತಗಿರಿಯ ಬಳಿಗೆ ಬಂದಿದ್ದಾನೆ. ಅಲ್ಲೊಂದು ವಿಶಾಲವಾಗಿರುವಂಥ ಬಯಲನ್ನು ನೋಡ್ತಾನಲ್ವ, ಆ ಬಯಲನ್ನೇ ಯಜ್ಞಶಾಲೆಗೆ ಸೂಕ್ತವಾಗಿರುವಂಥ ಸ್ಥಳ ಅಂತ ಗುರುತು ಮಾಡಿ ಅದನ್ನು ಹೆಗ್ಗಡೆಗೆ ಹೇಳ್ತಾನೆ. ಇಲ್ಲಿ ಸುಂದರವಾಗಿರುವಂಥ ಒಂದು ಹಂದರವನ್ನು ಸಿದ್ಧಪಡಿಸಿ ಯಜ್ಞಶಾಲೆಯನ್ನು ಇಲ್ಲಿ ನಿರ್ಮಾಣ ಮಾಡಿ ಅಂತ ಹೇಳ್ಬಿಟ್ಟು ಬಲಿ ಅರಮನೆಗೆ ವಾಪಸ್ ಹೊರಟೋಗ್ತಾನೆ. ಈ ಕಡೆ ಹೆಗ್ಗಡೆ ಅರ್ಧ ಗಾವುದ ವಿಸ್ತಾರದ ಭೂಮಿಯಲ್ಲಿ ಯಜ್ಞಶಾಲೆಯನ್ನು ನಿರ್ಮಾಣ ಮಾಡ್ತಾನೆ. ಹೋಗಿ ಬಲಿಗೆ ಹೇಳ್ತಾನೆ, ಮಹಾಪ್ರಭು ಅಲ್ಲಿ ಯಜ್ಞಶಾಲೆ ನಿರ್ಮಾಣ ಆಗಿದೆ, ಬಂದು ನೋಡಿ ಅಂತ. ಕಣ್ಣಾರೆ ನೋಡಿ ಅದನ್ನು ಪ್ರಶಂಸೆ ಮಾಡ್ತೀನಿ ಅಂತ ಬಲಿ ಇವಾಗ ಮತ್ತೆ ಅಸಿತಗಿರಿಗೆ ಬರ್ತಾನೆ. ಚಪ್ಪರಗಳ ಚೆಲುವು, ಮಂಟಪಗಳ ವಿಲಾಸ, ಜಗಲಿಗಳ ಭಂಗಿ, ವಿಸ್ತಾರವಾದ ಹೋಮಕುಂಡಗಳನ್ನು ನೋಡಿ ಗುಹೆಯ ಬಾಗಿಲ ಹತ್ರ ಬರ್ತಾನೆ. ಹಾಗೆ ಹೋಗ್ತಾ ಹೋಗ್ತಾ ಹೆಗ್ಗಡೆಯನ್ನ ಎಲ್ಲದಕ್ಕೂ ಭೇಷ್, ಸಖತ್ತಾಗಿ ಮಾಡಿದೆ, ತುಂಬ ಚೆನ್ನಾಗಿದೆ ಅಂತ ಹೊಗಳ್ಕೊಂತ ಹೊಗಳ್ಕೊಂತ ಇವಾಗ ಗುಹೆಯ ಬಾಗಿಲಿಗೆ ಬರ್ತಾನೆ. ಆ ಬಾಗಿಲಿಗೆ ಬರ್ತಿದ್ದಂತೆ ಅವನಿಗೆ ಆ ಗುಹೆಯ ಒಳಗಡೆ ಅಕಂಪನ ಮುನಿಗಳು ಮತ್ತು ಅವನ ಐನೂರು ಮಂದಿ ಸಹಚರರಿದ್ದಾರೆ ಅಂತ ಇವನಿಗಾಗಲೇ ಗೊತ್ತಿತ್ತು. ಆದರೆ ಜೊತೆಲಿರೋರಿಗೆ ಗೊತ್ತಿರೋದಿಲ್ಲ, ಮುನಿಗಳೆಲ್ಲ ಊರು ಬಿಟ್ಟು ಹೋಗಿದ್ದಾರೆ ಅಂತ ನಂಬಿಸಿದನಲ್ವ ಇವನೇನೆ. ಆ ಗುಹೆಯ ದ್ವಾರದ ಹತ್ರ ಬರ್ತಿದ್ದಂಗೆ ತನಗೆ ಬೇಕಾದವರು ಸಿಕ್ಕಾಕೊಂಡ್ರು ಅಂತ ತುಂಬಾನೇ ಅಟ್ಟಹಾಸದಿಂದ ನಗ್ತಾನೆ. ಈ ನಗು ಜೊತೆಲಿದ್ದವ್ರಿಗೆ ಸಂಶಯ ಬರ್ಸ್ಬಾರ್ದಲ್ವಾ, ಹಾಗಾಗಿ ತುಂಬ ಚೆನ್ನಾಗಿ ಎಲ್ಲ ಸಿದ್ಧತೆಯನ್ನು ಮಾಡಿದ್ಯಾ ಅಂತ ಹೆಗ್ಗಡೆಗಳನ್ನು ಹೊಗಳುತ್ತಾ, ಹಾಗೆ ಈ ಗುಹೆಯಲ್ಲಿ ಕ್ರೂರ ಮೃಗಗಳೇನಾದರೂ ಇರ್ಬೋದು, ಅವುಗಳು ಈ ಯಜ್ಞವನ್ನು ನೋಡೋದಕ್ಕೆ ಬಂದಂತಹ ಜನರಿಗೆ ಅಪಾಯವನ್ನು ಮಾಡ್ಬೋದಲ್ವಾ, ಆದ್ರಿಂದ ಇದರ ಒಳಗಿರುವ ಪ್ರಾಣಿಗಳು ಹೊರಗೆ ಬಾರದಂತೆ ಗುಹೆಯ ಬಾಗಿಲಿಗೆ ಪುಳ್ಳೆಗಳನ್ನು ತುಂಬಿ ಬೆಂಕಿಯನ್ನಿಡಿ ಅಂತ ಆಜ್ಞೆ ಮಾಡ್ತಾನೆ ಸೇವಕರಿಗೆ. ಅದರಂತೆ ಆ ಸೇವಕರು ಕೂಡ ಗುಹೆಯ ಬಾಗಿಲಿಗೆ ಹೊಸದಾದ ಸಾವೆಯ ಹುಲ್ಲು, ತೆಂಗು, ಎಕ್ಕೆ, ಮಾವು, ತಾರೆಯ ಮರದ ಸೌದೆಗಳು, ಎಳ್ಳಿನ ಹೊಟ್ಟು, ಬೆರಣಿಗಳು, ಹರಿದ ಬಟ್ಟೆ ಎಲ್ಲವನ್ನ ತಗೊಂಬಂದು ಆ ಗುಹೆಯ ಬಾಗಿಲಿಗೆ ಒತ್ತೊತ್ತಾಗಿ ಜೋಡಿಸ್ತಾರೆ. ಆ ಗುಹೆಯಿಂದ ಹೊರಗಡೆ ಬರೋದಕ್ಕೆ ಆಗಬಾರ್ದು ಯಾವುದೇ ಪ್ರಾಣಿಗಳು, ಆ ಥರ ತುಂಬ ಬಿಗಿಯಾಗಿ ಬಾಗಿಲನ್ನು ಮುಚ್ಚಿಬಿಡ್ತಾರೆ. ಇದೆಲ್ಲ ಬಲಿಯ ಸಮ್ಮುಖದಲ್ಲಿ ನಡೀತಿದೆ ಅಲ್ವಾ? ಬಲಿಗಂತೂ ತುಂಬಾ ಖುಷಿಯಾಗಿರುತ್ತೆ. ಇವಾಗ ತುಂಬಲಿ ಇದೆಲ್ಲ ಮುಚ್ಚಲಿ ಬಾಗ್ಲನ್ನ, ಆಮೇಲೆ ಇದಕ್ಕೆ ತುಪ್ಪ ಎಣ್ಣೆಯನ್ನು ಕೊಡಗಟ್ಟಲೆ ಹಾಕಿ ಬೆಂಕಿಯನ್ನು ಹಚ್ತೀನಿ ಅಂತ ಮನಸ್ಸಲ್ಲೇ ತುಂಬ ಹಿರಿ ಹಿರಿ ಹಿಗ್ತಾ ಇರ್ತಾನೆ ಬಲಿ. ಇನ್ನೊಂದು ಕಡೆ ಮಿಥಿಲಾಪುರ ಅನ್ನೋ ಪಟ್ಟಣ ಇರುತ್ತಲ್ವಾ, ಅಲ್ಲಿ ಅವಧಿಲೋಚನರಾಗಿರುವಂಥ ವಿಷ್ಣು ಅನ್ನೋ ಹೆಸರಿನ ಆಚಾರ್ಯರು ತಮ್ಮ ಪರಿವಾರ ಸಮೇತವಾಗಿ ಯೋಗ ದೀಕ್ಷೆಯನ್ನು ಪಡ್ಕೊಂಡು ಮಿಥಿಲೆಯಲ್ಲಿ ಬಂದು ಬೀಡು ಬಿಟ್ಟಿರ್ತಾರೆ. ಈ ವಿಷ್ಣು ಕುಮಾರ ಸ್ವಾಮಿಗಳು ನೆನಪಿದಾರಲ್ವಾ, ಮಹಾಪದ್ಮನ ಇಬ್ಬರು ಮಕ್ಕಳು, ಒಬ್ರು ಪದ್ಮ, ಇನ್ನೊಬ್ರು ವಿಷ್ಣು. ಇವಾಗ ಪದ್ಮ ಪದ್ಮನ ಆಸ್ಥಾನದಲ್ಲೇ ಬಲಿ ಇವಾಗ ಅಟ್ಟಹಾಸ ಮೆರಿತಾ ಇರೋದು. ಪದ್ಮನ ತಮ್ಮ ವಿಷ್ಣು ಕುಮಾರ ಈಗ ವಿಷ್ಣು ಮುನಿಗಳಾಗಿದ್ದಾರೆ. ನೋಡಿ, ಈ ವಿಷ್ಣು ಮುನಿಯ ಪರಿವಾರದಲ್ಲಿ ಒಬ್ಬರಾಗಿರೋ ಧರ್ಮರುಚಿ ಅನ್ನೋ ಋಷಿ ಮಡಿಗೋಸ್ಕರ ಶುದ್ಧಿ ಆಗ್ಬೇಕು ಅಂತ ತಮ್ಮ ಬಿಡಾರದಿಂದ ಹೊರಗಡೆ ಬಂದು ಆಕಾಶದ ಕಡೆ ನೋಡ್ತಾರೆ. ಆಗ ಆಕಾಶದಲ್ಲಿರುವಂಥ ಒಂದು ನಕ್ಷತ್ರ ಇವರಿಗೆ ಏನೋ ಹೇಳ್ತಾ ಇದೆ. ಏನು ಹೇಳ್ತಾ ಇದೆ ಅಂದರೆ, ಪರಮ ತಪೋಧನರ ಆಜ್ಞಾಪಾಲನೆ ಮಾಡುವವರೇ ಜಗತ್ತಿನಲ್ಲಿ ಸುಖಭಾಜನರು ಅಂತ ಈ ಕೂಳ ಅರಿಯ ಕೋಪಗೊಂಡು ಉತ್ತಮ ಮುನಿ ಸಮೂಹಕ್ಕೆ ತೊಂದರೆಯನ್ನ ಮಾಡಿ ಮಹಾ ನರಕಕ್ಕೆ ಹೋಗುತ್ತಾನಲ್ಲ ಅಂತ ಬಹಳ ಕರುಣೆ ದಯೆಯಿಂದ ಹೇಳೋ ಥರದಲ್ಲಿ ನಡುಗುವಂತಹ ಶ್ರವಣ ನಕ್ಷತ್ರವನ್ನ ಧರ್ಮರುಚಿಗಳು ನೋಡ್ತಾರೆ. ಮುನಿಗಳಿಗೆ ಎಲ್ಲಾನು ಗೊತ್ತಾಗುತ್ತಲ್ವಾ, ಹಾಗೆ ಇದು ಕೂಡ ಅವರಿಗೆ ಅರ್ಥ ಆಗುತ್ತೆ. ಎಲ್ಲಿಯೋ ಮಹಾ ತಪೋಧನರಿಗೆ ಘೋರವಾಗಿರುವಂಥ ಉಪಸರ್ಗ ನಡೀತಾ ಇದೆ, ಇಲ್ದಿದ್ರೆ ಈ ನಕ್ಷತ್ರ ನಡುಗ್ತಾ ಇರಲಿಲ್ಲ ಅಂತ ಅವ್ರಿಗೆ ಅನ್ಸುತ್ತೆ. ಅದೇ ಕ್ಷಣ ಬಿಡಾರದ ಒಳಗಡೆ ಹೋಗ್ಬಿಟ್ಟು ವಿಷ್ಣು ಗುರುಗಳಿಗೆ ಎಲ್ಲವನ್ನ ಹೇಳ್ತಾರೆ. ಇದನ್ನ ಕೇಳಿದಂಥ ವಿಷ್ಣು ಮುನಿಗಳು ತಮ್ಮ ಅವಧಿ ಜ್ಞಾನದಿಂದ ಮುನಿಗಳಿಗೆ ಒದಗಲಿರುವಂಥ ಉಪಸರ್ಗವನ್ನ ತಾವು ತಿಳ್ಕೊಂತಾರೆ. ಹಾಗೆ ಜೊತೆಲಿದ್ದವ್ರಿಗೂ ಈ ಥರ ಒಂದು ಘಟನೆ ನಡೀತಾ ಇದೆ ಅಂತ ಹೇಳ್ತಾರಲ್ವಾ, ಅದನ್ನು ಕೇಳಿದಂಥ ಪುಷ್ಪದೇವ ಅನ್ನೋ ಒಬ್ಬ ಬ್ರಹ್ಮಚಾರಿ ಮುನಿ ಸಿಡಿದೇಳ್ತಾರೆ, ಏನು ಮಹಾಮುನಿಗಳಿಗೆ ಈ ಥರ ಕೆಟ್ಟದ್ದು ನಡೀತಾ ಇದೆಯಾ, ಆ ಥರ ಒಬ್ಬ ಕೂಳ ಇದ್ದಾನ, ನಾನೀಗಲೇ ನನ್ನ ವಿದ್ಯೆಯ ಬಲದಿಂದ ಆ ದುರುಳನನ್ನ ಕೋಡಗಗಟ್ಟಿಸಲೇ, ಸಮುದ್ರದಲ್ಲಿ ಅವನನ್ನು ಮುಳುಗಿಸಿ ಜೀವವು ಅಲ್ಲಾಡುವಂತೆ ಮಾಡಲೆ, ಮೇರು ಪರ್ವತದ ಶಿಖರದಿಂದ ಉರುಳಿಸಲೆ, ಹಾವುಗಳ ಸಮೂಹದಿಂದ ತಾಕಿಸಿ ಬೆದರಿಸಲೆ, ಅಥವಾ ಇನ್ನಾವ ಪರಿಯಿಂದ ಬಲಿಯನ್ನು ಶಿಕ್ಷಿಸಲಿ ಹೇಳಿ ಮಹಾಪ್ರಭು ಅಂತ ಆ ವಿಷ್ಣು ಮುನಿಗಳ ಹತ್ರ ಕೇಳ್ತಾರೆ. ಪುಷ್ಪದೇವನ ಆರ್ಭಟವನ್ನು ಕೇಳಿದಂತಹ ವಿಷ್ಣು ಮುನಿಗಳು, ಕಡು ಮೂರ್ಖನು ಮಾಡುವ ಕೆಟ್ಟ ಕೆಲಸವನ್ನು ತಡೆಯದೆ ಅದನ್ನೇ ನಾನೂ ಮಾಡುತ್ತೇನೆ ಎಂಬುವನು ಕೀಳು ಮನುಷ್ಯ.
ನಾಯಿ ಕಚ್ಚಿದರೆ ನಾವು ಕಚ್ಚಬೇಕೆ? ಅದು ಬೊಗಳಿದರೆ ನಾವು ಬೊಗಳಬೇಕೆ? ಕೋಪದಿಂದ ನಿನಗೆ ಸಮಾನನಲ್ಲದವನಿಗೆ ಎದುರಾಗಬಾರದು. ಆನೆಯು ಸಿಂಹದ ಗರ್ಜನೆಗೆ ಮುನಿಯುವಂತೆ ನರಿಯು ಊಳಿಟ್ಟರೆ ಮುನಿಯುವುದೇ? ಈ ಥರ ವಿಷ್ಣುಕುಮಾರ ಮೃದುವಚನಗಳಿಂದ ಪುಷ್ಪದೇವನನ್ನ ಸಮಾಧಾನ ಮಾಡ್ತಾರೆ. ನಂತರ ವಿಷ್ಣು ಮುನಿಗಳು ವಿಷ್ಣುಕುಮಾರ ಮುನಿಯ ಮುಖವನ್ನು ನೋಡಿ, ತಪೋಧನರಾಗಲಿ ಶ್ರಾವಕರಾಗಲಿ ಪ್ರಭಾವನೆಯನ್ನು ಮಾಡದಿದ್ದರೆ ಹೊಸ ಬಸದಿಯನ್ನು ಕಟ್ಟಿಸಿ ತೂತು ಬಿದ್ದ ಕಳಶವನ್ನಿಡುವಂತೆ ಮಹಾವ್ರತವಾಗಲಿ ಅಣುವ್ರತವಾಗಲಿ ನಿಷ್ಫಲವಾಗುತ್ತದೆ. ಆ ಕಾರಣದಿಂದ ಮುನಿವರರ ಉಪಸರ್ಗವು ಪರಿಹಾರವಾಗಬೇಕಾದರೆ ಭವ್ಯವಂದಿತ ಪಾದರಾದ ನಿಮ್ಮಿಂದಲೇ ಆಗಬೇಕು. ಈ ಕೆಲಸಕ್ಕೆ ನೀವೇ ಸರಿ ಅಂತ ವಿಷ್ಣು ಮುನಿಗಳು ಹೇಳ್ತಾರಲ್ವ. ಇದರಿಂದ ವಿಷ್ಣು ಕುಮಾರನಿಗೆ ಒಂದು ರೀತಿ ಲಜ್ಜೆ ಆಗ್ಬಿಡುತ್ತೆ. ನನ್ನಿಂದ ಸಾಧ್ಯನಾ, ನನ್ನಲ್ಲಿ ಅದಾವ ಗುಣವನ್ನು ಕಂಡಿರಿ ಅಂತ ಕೇಳ್ತಾರೆ. ಅದಕ್ಕೆ ವಿಷ್ಣು ಮುನಿಗಳು, ಇಡೀ ಧಾತ್ರಿಯು ಕೈ ಮುಗಿಯುವಂತೆ ಯಾವ ಆಸೆಯಿಲ್ಲದೆ ರಾಜ್ಯಲಕ್ಷ್ಮಿಯನ್ನು ತೊರೆದು ಮನುಷ್ಯ ಲೋಕವು ಅಸ್ಥಿರವೆಂದು ಆಸೆಯಿಂದ ಸೋತು ಜೀ ಎನ್ನದೆ ಜಿನದೀಕ್ಷೆಯನ್ನು ಪಡೆದು ಮೂರು ಮೂಡರನ್ನ ಒಮ್ಮೆಗೆ ಬಿಟ್ಟು ಅನ್ಯ ಧರ್ಮವನ್ನು ಸೇರದೆ ಸಂಶಯಗೊಳ್ಳದೆ ನಿರ್ಮಲ ಚಿತ್ತದಿಂದ ಮೋಕ್ಷಾಪೇಕ್ಷೆಯಿಂದ ಉತ್ತಮ ತಪಸ್ಸನ್ನು ಮಾಡಿದೆ. ಆದ್ದರಿಂದ ತಪಸ್ಸಿನ ಮಹಿಮೆಯಿಂದ ನಿನಗೆ ಮಣಿಮ, ಮಹಿಮ, ಗರಿಮ, ಲಗಿಮ, ಪ್ರಾಪ್ತಿ, ಪ್ರಾಕ್ಯಮ್ಯ, ಇಶಿತ್ವ ಮತ್ತು ವಶಿತ್ವ ಎಂಬ ಅಷ್ಟೈಶ್ವರ್ಯಗಳು ಉಂಟಾಗಿವೆ. ಹೀಗಾಗಿ ನಿನ್ನಿಂದಲೇ ಅಕಂಪನಾಚಾರ್ಯರ ಉಪಸರ್ಗವು ಪರಿಹಾರಗೊಳ್ಳುತ್ತದೆ ಅಂತ ಮುನಿಗಳು ಹೇಳ್ತಾರೆ. ಮುನಿಗಳು ನನ್ನ ಮೇಲೆ ಎಷ್ಟೆಲ್ಲ ನಂಬಿಕೆ ಇಟ್ಟು ಈ ಕೆಲಸವನ್ನು ಕೊಡ್ತಾ ಇದ್ದಾರೆ, ನಾನು ಮಾಡಬೇಕು ಅಂದ್ಬಿಟ್ಟು ಸರಿ ಆಯಿತು ಅಂತ ಒಪ್ಕೊತಾನೆ. ಮುನಿಗಳಿಗೆ ನಮಸ್ಕಾರವನ್ನು ಮಾಡಿ ವಿಷ್ಣುಕುಮಾರ ಇವಾಗ ಪದ್ಮ ಮಹಾರಾಜನ ಅರಮನೆಗೆ ಬರ್ತಾನೆ, ಅಂದರೆ ಹಸ್ತಿನಾಪುರಕ್ಕೆ ಬರ್ತಾನೆ. ಪದ್ಮನ್ಗೆ ಒಂದು ರೀತಿ ಆಶ್ಚರ್ಯ, ತನ್ನ ತಮ್ಮ ಈಗ ಇಲ್ಲಿ ಬಂದಿದ್ದಾನಲ್ಲ, ಯಾವ ಕಾರಣ ಇರ್ಬೋದು ಅಂತ ಒಂದು ಕಡೆ ಆಶ್ಚರ್ಯ, ಇನ್ನೊಂದು ಕಡೆ ತುಂಬಾ ಖುಷಿ ಆಗ್ತಾ ಇದೆ. ಬಹಳ ವರ್ಷಗಳ ನಂತರ ಜಿನಮುನಿಯ ರೂಪದಲ್ಲಿ ನೋಡ್ತಾ ಇದ್ದೀನಿ ಅಂತ ತುಂಬಾ ಖುಷಿ ಪಟ್ಕೊಂಡು ತನ್ನ ಪತ್ನಿಯ ಸಮೇತವಾಗಿ ಮುನಿಗಳನ್ನು ಕರ್ಕೊಂಬಂದು ಉಚ್ಚಾಸನದಲ್ಲಿ ಕುಳ್ಳಿರಿಸಿ ಕಾಲುಗಳನ್ನು ತೊಳೆದು ನಮಸ್ಕಾರವನ್ನು ಮಾಡಿ ಪೂಜೆ ಪುನಸ್ಕಾರಗಳೆಲ್ಲವನ್ನ ಮಾಡಿ ಕೈ ಮುಗಿದುಕೊಂಡು ಪಕ್ಕದಲ್ಲೇ ಕುತ್ಕೊಂಡು ತಮ್ಮ ಚಿತ್ತ, ತಾವು ಇಲ್ಲಿಗೆ ಬಂದಿರೋಂಥ ಕಾರಣ ಏನು, ನನ್ನಿಂದ ಏನಾಗಬೇಕಾಗಿದೆ ತಿಳಿಸಿ ಅಂತ ಕೇಳ್ಕೊತಾನೆ. ಪದ್ಮನ ಈ ಮಾತಿಗೆ ವಾತ್ಸಲ್ಯ ರತ್ನಾಕರಾಗಿರುವಂತಹ ವಿಷ್ಣುಕುಮಾರ ಮುನಿಗಳು, ಪಾಪದ ನೆರೆಮನೆ, ಬ್ರಹ್ಮೇತಿಕಾರನ ಗಿಳಿ, ನಿಷ್ಕರುಣದ ನೆಲೆ, ದುರ್ಗುಣದ ಆಗರವೇ ಆಗಿರೋ ನಿನ್ನ ಮಂತ್ರಿಯಾದ ಬಲಿ ಎಂಬ ಕಳನು ನಿನಗೆ ಅರಸುತನವನ್ನು ತಪ್ಪಿಸಿ ಅರ್ಧ ತಿಂಗಳ ಕಾಲ ರಾಜ್ಯವನ್ನು ಬೇಡಿ ಹಿಂದಿನ ಹಳೆಯ ಕೋಪದಿಂದಾಗಿ ಯಜ್ಞದ ನೆಪದಿಂದ ಸಿತಗಿರಿಯಲ್ಲಿರುವ ಅಕಂಪನಾಚಾರ್ಯರೇ ಮೊದಲಾದ ಐನೂರು ಮಂದಿ ಮುನಿವರ್ಯರಿಗೆ ಘೋರೋಪಸರ್ಗವನ್ನು ಮಾಡ ಹೊರಟಿದ್ದಾನೆ.
ರಾಜನೇ, ಅದನ್ನು ನೀನು ಉಪೇಕ್ಷಿಸಿ ಮಿಥ್ಯಾದೃಷ್ಟಿಯನ್ನು ತೋರಿಸುವುದು ಉಚಿತವಲ್ಲ. ನಿಮ್ಮ ಪರಂಪರೆಯಲ್ಲಿ ಅಂದಿನಿಂದ ಇಂದಿನವರೆಗೂ ಜೈನ ಧರ್ಮದ ಬಗ್ಗೆ ಒಂದು ಕಪ್ಪು ಚುಕ್ಕೆಯೂ ಇಲ್ಲ. ಆದರೆ ಈಗ ನೀನು ಕಡೆಗಣಿಸಿ ನೋಡುತ್ತಿರುವೆ ಏಕೆ? ಪ್ರಜೆಗಳ ಹಾಗೂ ಹಿರಿದಾದ ಧರ್ಮದ ರಕ್ಷಣೆಯೇ ರಾಜನ ಮೊದಲ ಆದ್ಯ ಕರ್ತವ್ಯವಲ್ಲವೇ? ಹಾಗಾಗಿ ಆ ಮುನಿವರರ ಉಪಸರ್ಗವನ್ನು ಹೋಗಲಾಡಿಸು ಅಂತ ಈ ವಿಷ್ಣುಕುಮಾರ ಮುನಿಗಳು ತನ್ನ ಅಣ್ಣ ಈಗ ಪದ್ಮ ಮಹಾರಾಜನಿಗೆ ಹೇಳ್ತಾ ಇದ್ದಾರೆ. ರಾಜನಿಗೆ ಇದೆಲ್ಲ ಕೇಳಿ ತುಂಬಾನೇ ಆಶ್ಚರ್ಯ ಆಗ್ಬಿಡುತ್ತೆ. ತನ್ನ ಮಂತ್ರಿಯ ದುಷ್ಟತನವನ್ನ ತಾನು ನಿತ್ಯ ಪೂಜಿಸುವಂತಹ ಜಿನಮುನಿಯ ಬಾಯಿಂದ ಕೇಳಿ ರಾಜನಿಗೆ ತುಂಬಾನೇ ನೋವಾಗುತ್ತೆ. ಛೇ, ನಾನು ಎಂಥ ಕೆಲಸ ಮಾಡಿದೆ, ಅವತ್ತು ನಾನೇನೋ ಬಹುಮಾನವಾಗಿ ಕೊಟ್ಟಿದ್ರೆ ಆಗ್ತಾ ಇತ್ತು, ಇಂತಹ ಬೇಡಿಕೆಯನ್ನು ಕೊಡ್ಬೋದಾಗಿತ್ತ ನಾನು? ಅಲ್ಲದೆ ಸ್ವತಃ ನನಗೆ ಮೋಸ ಮಾಡಿ ಯಜ್ಞದ ನೆಪವನ್ನು ಒಡ್ಡಿ ಈ ಮುನಿವರರಿಗೆ ತೊಂದರೆಯನ್ನು ಕೊಡ್ತಾ ಇರುವಂತಹ ಆ ಕೂಡನನ್ನು ನಾನು ಕೊಲ್ಲದೆ ಬಿಡೋದಿಲ್ಲ, ನನ್ನನ್ನು ನಾಶ ಮಾಡೇ ಮಾಡ್ತೀನಿ ಅಂತ ಗರ್ಜಿಸ್ತಾನೆ ಪದ್ಮ ಮಹಾರಾಜ. ಇರುವೆಗೆ ರೆಕ್ಕೆ ಮೂಡಿದಂತೆ, ಕೊಬ್ಬಿದ ಸಿಂಹದ ಕೇಸರವನ್ನ ಕಿತ್ತರೆಂಬಂತೆ ನನಗೆ ವಂಚನೆ ಮಾಡಿ ಮೂಗನ್ನ ಕತ್ತರಿಸಿ ಕನ್ನಡಿಯನ್ನು ತೋರಿಸಿದರೆಂಬಂತೆ ಧೂರ್ತನು ನನ್ನ ಕಣ್ಣುಗಳನ್ನು ಚುಚ್ಚುವಂತೆ ಸೊಕ್ಕಿನಿಂದ ನನ್ನ ಗುರುಗಳಿಗೂ ನನ್ನ ಊರಿಗೂ ನಾನಾ ವಿಧವಾಗಿರೋ ಉಪಸರ್ಗವನ್ನ ಮಾಡುತ್ತಾನೇನು? ಹೀಗಂತ ರಾಜ ಕಣ್ಣುಗಳಲ್ಲೇ ಕೆಂಡವನ್ನ ಕಾರ್ತಾನೆ. ಆ ಬಲಿಯ ಧೂರ್ತತನವನ್ನ ಮಟ್ಟ ಹಾಕ್ಬಿಟ್ಟು ಅವನಿಗೆ ಬುದ್ಧಿಯನ್ನ ಕಲಿಸ್ತೀನಿ ಅಂತ ಅಲ್ಲಿಂದ ಹೊರಡೋದಕ್ಕೆ ಮುಂದಾಗ್ತಾನೆ. ಮುಂದೇನಾಗುತ್ತೆ? ಜಿನಧರ್ಮದಲ್ಲಿ ಅಹಿಂಸೆ ಮುಖ್ಯವಾಗಿರುವಂತಹ ತತ್ವ ಅಲ್ವಾ? ಈಗ ಈ ಜಿನಮುನಿಗಳೇ ಅಹಿಂಸೆ ಮಾಡೋದಕ್ಕೆ ಬಿಟ್ಬಿಡ್ತಾರಾ? ಬಲಿ ತಿತ್ಕೊಂತಾನ? ಆ್ಯಕ್ಚುಲಿ ಇಲ್ಲಿ ಇನ್ನೊಂದು ಪ್ರಶ್ನೆ ಮೂಡುತ್ತೆ. ನಾವು ಬಲಿಪಾಂಡ್ಯಮಿ ಹಬ್ಬ ಆಚರಿಸ್ತೀವಲ್ವಾ, ಆ ಬಲಿಗೂ ಈ ಬಲಿಗೂ ಏನಾದರೂ ವ್ಯತ್ಯಾಸ ಇದೆಯಾ? ಇಬ್ಬರು ಒಬ್ಬರೇನಾ? ಈ ಎಲ್ಲ ಪ್ರಶ್ನೆಗಳಿಗೆ ಮುಂದಿನ ಸಂಚಿಕೆಯಲ್ಲಿ ಉತ್ತರವನ್ನು ಕಂಡುಕೊಳ್ಳೋಣ. Thank you.